ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಗುಂಡಿ ತೆಗದ್ದವಮ್ಮ.
ನಾನು ಸಹನಾ.
ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ರದ್ದು ಜನ ಬೇರೆ. ಆ, ಇವತ್ತು ಪುತ್ತೂರಿನಲ್ಲಿ ನಡೆಯುವ ಹಲಸಿನ ಮೇಳಕ್ಕೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಯಾರು ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ. ಆ,
ವಿರೂಪಾಕ್ಷನ ಹೆಂಡತಿ.
ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಅವರು ಕಾರು ಬಿಟ್ಟುಕೊಂಡು ಹೋಗ್ತಾ ಇದ್ದಾರೆ. ನಾವು ಕಾರಲ್ಲಿ ನಮ್ಮ ಇದನ್ನೆಲ್ಲ ಗಟ್ಟಿ ಹಿಡ್ಕೊಂಡು ಕೂತ್ಕೊಂಡಿದ್ದೇವೆ.
ಗಟ್ಟಿ
ಆ, ಎಲ್ಲ
ಅವರಿಗೆ ಕಾರು ಕೊಟ್ಟದ್ದಾಯ್ತಾ, ಓಡಿಸಿ ಇನ್ಯಾವಾಗ ಅಭ್ಯಾಸ ಆಗುದು ಅಂತ ಹೇಳಿ. ಆದ್ರೆ ಅವರನ್ನು ನಂಬಿ ಧೈರ್ಯದಲ್ಲಿ ಕೂತದ್ದಾಯ್ತಾ, ನನ್ನನ್ನು ನಂಬಿಕೊಂಡಲ್ಲ, ಅವರನ್ನು ನಂಬಿ ಕೂತದ್ ನಾನು.
ಹಾಕಿದ್ದವು.
ಕಾರ್ನಲ್ಲಿ ಕೂತ್ಕೊಂಡು ಓಡಿಸ್ತಾ ಇದ್ದಾರೆ. ನಾವು ಈಚೆ ಗಟ್ಟಿ ಕೂತ್ಕೊಂಡಿದ್ದೇನೆ. ಬ- ಭಾರ್ಗವ ಭಾರ್ಗವ ಕಾರು ಹೋಗ್ತಾ ಇದ್ದ ಮಗ.
ಕಾರ್ನಲ್ಲಿ ಕೂತು ಕಾರನ್ನು ಓಡಿಸ್ಬೇಕಷ್ಟೇ. ಭಾರ್ಗವ ಹೆದರಿ ಕೂತಿದ್ದಾನೆ. ಅಲ್ಲಿ ಗುಂಡಿ ಉಂಟಮ್ಮ, ಇಲ್ಲಿ ಗುಂಡಿ ಉಂಟಮ್ಮ ಅಂತ ಹೇಳಿ ನನಗೆ ಡೈರೆಕ್ಷನ್ ಕೊಡ್ತಿದ್ದಾನೆ. ಅವನಿಗೆ ಭಯ ಆಗ್ತಾ ಉಂಟಂತೆ. ಆಕ್ಚುಲಿ ನನಗೆ ಗಡಗಡ ಆಗ್ತಾ ಉಂಟು, ಯಾಕಂತ ಹೇಳಿದ್ರೆ ಕಾರಿನ ಟಚ್ ಬಿಟ್ಟು ಸುಮಾರು ಸಮಯವೇ ಆಯ್ತು. ಅದು ಬೇರೆ, ಇದು ವಿದೌಟ್ ಗೇರ್ ಆಯ್ತಾ. ನನಗೆ ಆಕ್ಚುಲಿ ಸುಲಭ ಅಂತೆ ಓಡಿಸುದು, ಎಕ್ಸಲೇಟರ್ ಬ್ರೇಕ್ ಅಷ್ಟೇ.
ಇದು ಯಾವಾಗ ಇಲ್ಲಿ ಗುಂಡಿ ತೆಗದ್ದು?
ಆದ್ರೆ ನನಗೆ ಮಾತ್ರ ಕನ್ಫ್ಯೂಸ್ ಆಗ್ತಾ ಉಂಟು.
ಇದು ಯಾವಾಗ ಇಲ್ಲಿ ಕರಲ್ಲಿ ಗುಂಡಿ ತೆಗದ್ದು?
ಅದೆಲ್ಲ ನೀರು ಹೋಪಲೆ ಕಣಿ ಮಾಡಿದ್ದದು.
ಯಾವಾಗ ತೆಗದ್ದು?
ಸಂಜಯ್ ಶೆಟ್ಟಿಗೆ ಕರ್ಕೊಂಡು ಬಂದಿದ್ದಾರೆ, ಒಂದು ಹತ್ತು ಸಾವಿರದ ಸೀರೆ ಕೊಡಿಸ್ತಾರಂತೆ ನನ್ನ ಗಂಡ. ಹಾ, ಕೊಡಿಸ್ತೀರಾ?
ಹ್ಮ್ ಕೊಡಿಸ್ತಾನೆ ಕೊಡಿಸ್ತಾನೆ.
ಆ ಕಾರ್ ಓಡಿಸಿದ ಲೆಕ್ಕದಲ್ಲಿ?
ಅವರೇ ಕೊಡ್ಬೇಕು ಇವತ್ತು. ಕಾರು ಓಡಿಸಿದ ಲೆಕ್ಕದಲ್ಲಿ ಅವರದ್ದು ಗಿಫ್ಟ್ ಅಂತ ಇವತ್ತು ಕಾರ್ ಕೊಟ್ಟದ್ದಕ್ಕೆ.
ಹೌದೌದು, ಕಾರ್ ಓಡಿಸಿದಾಳಲ್ಲ ಅಂತ ಹೇಳಿ ನೀವು ಕೊಡಿಸ್ಬೇಕು.
ಹೌದೌದು, ಕಾರು ಓಡಿಸಿ
ಹೇಗೆ ಓಡಿಸಿದ್ದೇನೆ? ಪರವಾಗಿಲ್ಲ, ಅವಾಗ ಚಂದ ಓಡಿಸ್ಲಿಲ್ಲ ಅಂತ ಗೊತ್ತುಂಟು.
ಬ ಅದಕ್ಕೆ ಮಾಮೂಲಿ ಯಾರು ಕಾರು ಓಡಿಸುವವರಿಗೆ ಈಚೆ ಕೂತವರು ಬೈಯುದು. ಈಗ ಇಲ್ಲಿ ಏನಾಗಿದೆ ಅಂತ ಕಾರು ಓಡಿಸುವವರೇ ಇವರಿಗೆ ಬೈಯುದು. ಹೋಗ್ತಿದ್ದಿಲ್ಲ ನಾವು. ಇದು ಮಕ್ಕಳ
ಅಮ್ಮ ಹೆಂಗ್ ಓಡಿಸಿದ ಮಗ ಕಾರು?
ಫಾಸ್ಟ್ ಅಲ್ಲ, ಮೆಲ್ಲಂಗೆ ಮೆಲ್ಲಂಗೆ ಮೆ
ಮತ್ತೆ
ಹೆದರಿಕೆ ಆತ ಮಗ ನಿನಗೆ?
ಹ್ಮ್.
ಮೋಸಗಟ್ಟವನೇ. ಹಲಸು ಮೇಳಕ್ಕೆ ಎಂಟ್ರಿ ಕೊಡುವಾಗಲೇ ನನ್ನ ಕಣ್ಣಿಗೆ ಬಿದ್ದದ್ದಿದ್ದಾಯ್ತಾ, ಸಿರಾಮಿಕ್ ಪಾತ್ರೆಗಳು, ಹೂವೆಲ್ಲ ಹಾಕಿ ಇಡುದು, ಆಮೇಲೆ ಭರಣಿಗಳು ಎಲ್ಲ ಇಲ್ಲಿ ಉಂಟು. ಇದು ನನಗೆ ಮಾತ್ರ ಕಣ್ಣಿಗೆ ಫಸ್ಟಿಗೆ ಕಾಣ್ತಾ ಇರುವುದೇ ಇದೀಗ.
ಕಸವಾದ್ದು.
ಯಾವತ್ತೂ ಪುಟ್ಟಕ್ಕ ನನ್ನ ಸೊಂಟದಲ್ಲಿರುವುದು, ಸೊ ನೀವೆತ್ತಿಕೊಳ್ಳಿ ಅಂತ ಹೇಳಿ ಈಗ ಕೊಟ್ಟಿದ್ದೇನೆ ಅವರಿಗೆ ಕೈ ಬಚ್ಚುವಲ್ಲಿವರೆಗೆ. ಇಲ್ಲಿ ನೋಡಿ ಎಂಟ್ರೆನ್ಸ್, ಹಲಸು ಹಣ್ಣು ಮೇಳ. ಈ ಬಾರಿ ದ್ವಾರಕ್ಕೆ ಅಲಂಕಾರಕ್ಕೆ ನೋಡಿ ಇಲ್ಲಿ ಗುಜ್ಜೆ, ಹಲಸಿನಕಾಯಿ ಅದನ್ನೇ ಕಟ್ಟಿದ್ದಾರೆ ಆಯ್ತಾ. ಹಲಸು ಹಣ್ಣು ಮೇಳದಲ್ಲಿ ಕೇವಲ ಹಲಸು ಹಣ್ಣು ಮತ್ತು ಇತರ ಹಣ್ಣುಗಳು ಅಂತ ಮಾತ್ರ ಅಲ್ಲದೆ ವಿವಿಧ ರೀತಿಯ ಸ್ಟಾಲ್ಗಳು ಕೂಡ ಇತ್ತಾಯ್ತಾ. ಮಾರ್ಕೆಟಿಂಗ್ ಮಾಡುವಂಥದ್ದು. ಆಮೇಲೆ ನಾನಿಲ್ಲಿ ಒಂದು ಪೇಯ್ಡ್ ಪ್ರಮೋಷನ್ ಮಾಡಿದ್ದೆ ಆರ್ಟಿಫಿಷಿಯಲ್ ಆಭರಣಗಳದ್ದು, ಅದರ ಸ್ಟಾಲ್ ಕೂಡ ಇತ್ತು. ಅವರು ನೋಡಿದಾಗ ನನಗೂ ಖುಷಿ ಆಯಿತು, ಅವರಿಗೂ ಖುಷಿ ಆಯಿತು. ನೀವಿಲ್ಲಿ ನೋಡ್ತಾ ಇರಬಹುದು. ಇದು ಮಾತ್ರ ಆ, ಅಂದ್ರೆ ಈಗ ಹಲಸು ಮೇಳದಲ್ಲಿ ಬರೀ ಬರೇ ಹಲಸಿನ ಹಣ್ಣು ತಿನ್ನುದಾ ಅಂತ ಕೇಳಿದ್ರೆ ಇಲ್ಲ, ನಮಗೆಲ್ಲ ಒಂದು ಸಂತೋಷ ಕೊಡುವಂತಹ ಹಲವಾರು ಒಂದು ಸ್ಟಾಲ್ಗಳು ಅಲ್ಲಿದ್ದವು. ಕೆಲವೊಂದು ಗ್ಲಿಮ್ಸನ್ನು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಆ, ಬರೇ ಹಲಸಿನ ಮೇಳಕ್ಕೆ ಅದ ಹಲಸಿನ ಹಣ್ಣೇ ತಿನ್ಲಿಕ್ಕೆ ಹೋಗ್ಬೇಕಂತ ಕೇಳಿದ್ರೆ ಇಲ್ಲ, ಬೇರೆ ಬೇರೆ ಹಲಸಿನ ಪ್ರಾಡಕ್ಟ್ಗಳು ಕೂಡ ಅಲ್ಲಿತ್ತು. ಆಮೇಲೆ ಭಟ್ ಆ್ಯಂಡ್ ಭಟ್ಟಿನವರ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಉಂಟು. ಅದು ಅಲ್ಲದೆ ಪುಸ್ತಕಗಳು, ಆಭರಣಗಳು, ಬಟ್ಟೆಗಳು, ಆಮೇಲೆ ಈ ತೆಂಗಿನ ಚಿಪ್ಪಿನಲ್ಲಿ ಮಾಡಿದಂತಹ ಅಲಂಕಾರಿಕ ವಸ್ತುಗಳು, ಆಮೇಲೆ ಯಂತ್ರೋಪಕರಣಗಳು, ಆ, ಅದರಲ್ಲಿಯೂ ಟೋಟಲ್ ಅಂತ ಹೇಳಿ ಹೆಸರೇ ಹೇಳುವಾಗೆ ಎಲ್ಲ ನಮೂನೆಯ ಟೂಲ್ಸ್ಗಳು ಸಿಗುವಂತಹ ಒಂದು ಇಲ್ಲಿ ಕಾಣ್ತಾ ಉಂಟಲ್ಲ ಒಂದು ಶಾಪ್ ಕೂಡ ಅಲ್ಲಿ ಉಂಟು. ಒಟ್ಟಿನಲ್ಲಿ ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಬೇಕಾದಂತಹ ಎಲ್ಲ ಕೆಟಗರಿಯವರಿಗೂ ಬೇಕಾದಂತಹ ಪ್ರತಿಯೊಂದು ಐಟಮ್ಗಳು ಕೂಡ ಈ ಹಲಸು ಹಣ್ಣು ಮೇಳದಲ್ಲಿ ಉಂಟು ಅಂತ ಹೇಳಿದ್ರೆ ತಪ್ಪಾಗುದಿಲ್ಲ. ಇನ್ನು ಹೊಟ್ಟೆ ಪಕ್ಷ ಬಗೆ ಬಗೆ ಹೂರಣ ಅಂತ ಹೇಳುವ ಹಾಗೆ ಲೈವ್ ತಿಂಡಿ ಸ್ಟಾಲ್ಗಳು ಬೇಕಾದಷ್ಟಿತ್ತಾಯ್ತಾ. ಈ ಬಾರಿ ನನಗೆ ಸ್ಪೆಷಲ್ ಅನ್ನಿಸಿದ್ದು ಹಲಸಿನ ಹಣ್ಣಿನ ಕೇಕ್. ಇಲ್ಲಿ ಮಾತ್ರ ವೆಜ್ ಮತ್ತೆ ಎಗ್ ಅಂತ ಸಪ್ರೇಟ್ ಉಂಟು. ನಾವು ವೆಜ್ಜಿನವರಾದ್ರೆ ಸಪ್ರೇಟ್ ಆಗಿ ಕೇಳಿ ತಗೊಳ್ಬೇಕಾಗ್ತದೆ, ಅದೆಲ್ಲರಿಗೂ ಗೊತ್ತಿರುವಂತದ್ದೇ. ಆಮೇಲೆ ಭಾರ್ಗವ ಒಬ್ಬ ಕೇಕ್ ಪ್ರಿಯ, ಹಾಗಾಗಿ ನಾವೊಂದು ವೆಜ್ ಹಲಸಿನ ಹಣ್ಣಿನ ಕೇಕನ್ನ ರುಚಿ ನೋಡಿದ್ದೆವು. ಭಾರಿ ಒಳ್ಳೇದಿತ್ತು. ಕೇಕ್ ಸಾಫ್ಟ್ ಆಗಿತ್ತು, ಹಲಸಿನ ಹಣ್ಣಿನ ಫ್ಲೇವರ್ ಬರ್ತಾ ಇತ್ತು. ಆಮೇಲೆ ಇಲ್ಲಿ ನೋಡಿ ಭಾರ್ಗವನ ಫ್ರೆಂಡ್ ಧ್ವನಿ ಬಹಳ ದಿನಗಳ ಬಳಿಕ ಅವನಿಗೆ ಸಿಕ್ಕಿದ್ಲು. ಅವನಿಗೋ ಭಾರಿ ಸಂತೋಷ. ಅವಳು ಮಾತಾಡ್ಲಿಕ್ಕೆ ಕಾಯ್ತಾ ಇದ್ಲು, ಅವನು ಕೂಡ ಕಾಯ್ತಾ ಇದ್ದ. ಅವನು ಅವಳಲ್ಲಿ ಹೇಳುದು, ನಾನು ತಿಂದ ನಂತರ ಮಾತಾಡ್ತೇನೆ, ಇಲ್ಲಿ ನಿಲ್ಲು, ಹೋಗ್ಬೇಡ ಅಂತ. ಇಬ್ರಿಗೂ ಒಂಥರ ಖುಷಿ ಫೀಲ್.
ನಮಸ್ತೆ, ಇದು ನಮ್ಮದೊಂದು ರಾಕಾ ಇನಿಷಿಯೇಟಿವ್ ಹೇಳಿ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದರಲ್ಲಿ ನಾವು ಬೇರೆ ಬೇರೆ ಹರ್ಬಲ್ ಪ್ರಾಡಕ್ಟನ್ನು ಹೊರಗೆ ತರ್ತಾ ಇದ್ದೇವೆ. ಅದರಲ್ಲಿ ಮೊದಲನೇದಾಗಿ ಮೊದಲನೆಯದಾಗಿ ನಾವು ಅಡಿಕೆಯಿಂದ ಅಡಿಕೆಯ ವರ್ಧನೆಗೋಸ್ಕರವಾಗಿ ನಾವು ಮೌತ್ ವಾಶನ್ನು ನಾವು ಆ, ತಂದಿದ್ದೇವೆ. ಆ ಮೌತ್ ವಾಶಲ್ಲಿ ಮೂರು ಪ್ರಕಾರ ಉಂಟು. ಅದರಲ್ಲಿ ಒಂದು ರೆಂಜೆಯಲ್ಲಿ ಮಾಡಿದ್ದೇವೆ, ಇನ್ನೊಂದು ಬೀಟಲ್ ಲೀಫಲ್ಲಿ ಮಾಡಿದ್ದೇವೆ, ಮತ್ತೊಂದು ಕ್ಲೋವ್ ಅಲ್ಲಿ ಮಾಡಿದ್ದೇವೆ. ಆ, ಅದರಲ್ಲಿ ಬೀಟಲ್ ಲೀಫಲ್ಲಿ ವೂಂಡ್ ಹೀಲಿಂಗ್ ಪ್ರಾಪರ್ಟಿ ಜಾಸ್ತಿ ಇರುವ ಕಾರಣ ಬಾಯಲ್ಲಿ ಇರುವಂತಹ ವಸಡಲ್ಲಿ ರಕ್ತ ಬರುವಂಥದ್ದು, ವಸಡು ಕೊಳೆಯುವಂಥದ್ದು, ಆ, ಮತ್ತೆ ಬಾಯಿ ಹುಣ್ಣಿಗೆ ಅಂದ್ರೆ ಬಾಯಲ್ಲಿ ಆಗುವಂತಹ ಅಲ್ಸರ್ಗೆ ತುಂಬಾ ಎಫೆಕ್ಟಿವ್ ಆಗಿ ಉಂಟು. ಆ, ಮತ್ತೆ ರೆಂಜೆಯಲ್ಲಿ ಕೂಡ ನಾವು ತಂದಿದ್ದೇವೆ. ಡೈಲಿ ಯೂಸ್ ಮಾಡುವಾಗೆ ಅದನ್ನು ನಾವು ಪ್ರಾಡಕ್ಟ್ ತಯಾರು ಮಾಡಿದ್ದೇವೆ. ಅದರೊಟ್ಟಿಗೆ ಇನ್ನೊಂದು ಮೂರನೇದು ನಾವು ಕ್ಲೋವ್ ಅಲ್ಲಿ ನಾವು ತಯಾರು ಮಾಡಿದ್ದೇವೆ. ಅದರಲ್ಲಿ ಗಂಟಲು ನೋವಿದ್ರೆ ಆ, ಬಾಯಿಯಲ್ಲಿ ಗಾರ್ಗ್ಲಿಂಗ್ ಮಾಡಿದರೆ ಸಾಕಾಗ್ತದೆ.
One two days ಅಲ್ಲಿ ಥ್ರೋಟ್ ಪೇನ್ ಕೂಡ ಕಡಿಮೆ ಆಗ್ತದೆ. ಮತ್ತೆ ಆ, ಈ ಮೌತ್ ವಾಶ್ ನ ಪ್ರಾಡಕ್ಟ್ ನಂತರ ನಾವು ಹೊರಗೆ ತಂದದ್ದು ಯಾವುದಂದ್ರೆ ಮೆಲೆಸ್ಟೋಮಾ ಅಂತ ಒಂದು ಆಯಿಂಟ್ಮೆಂಟ್ ನಾವು ತನ್- ಆ, ತಂದಿದ್ದೇವೆ. ಅದರಲ್ಲಿ ಕಾಲು ಹುಳ ಕೆರೆದಾಗುವಂಥದ್ದು, ಬೆವರಸೆಲೆಯಿಂದ ಚರ್ಮಕ್ಕೆ ಆಗುವ ತೊಂದರೆಗೆ, ಅದರೊಟ್ಟಿಗೆ ಫಸ್ಟ್ ಸ್ಟೇಜಲ್ಲಿರುವ ಸೋರಿಯಾಸಿಸ್ ಮತ್ತೆ ಹರ್ಪಿಸ್ ಅಂದ್ರೆ ಸರ್ಪಸುತ್ತಿ ಕೂಡ ಅದು ತುಂಬಾ ಉಪಯೋಗ ಉಂಟು ಅದರಲ್ಲಿ. ಈ ನಮ್ಮ ಪ್ರಾಡಕ್ಟ್ಗಳು ಈ ಹಲಸು ಮೇಳದಲ್ಲಿ ಮಾತ್ರ ಅಲ್ಲ, ಆ, ಪುತ್ತೂರಲ್ಲಿ ದತ್ತ ಮೆಡಿಕಲ್ಲು ಮತ್ತೆ ಉತ್ತಮ್ ಮೆಡಿಕಲ್ಲು, ಆ, ಮರಿ ಆ, ಮರಿಕೆ ಬೋಟ್ ಹೌಸ್ ನ ಪಕ್ಕದಲ್ಲಿರುವ ಮರಿಕೆಯವರ ಸಂಸ್ಥೆಯಲ್ಲಿ ಸಾವಯವ ಇದರಲ್ಲಿ ಕೂಡ ಸಿಗ್ತದೆ. ಆ, ಮತ್ತೆ ಮಂಗಳ ಸ್ಟೋರಲ್ಲಿ ಕೂಡ ನಾವು ಇಟ್ಟಿದ್ದೇವೆ ಈಗ. ಆ, ಮತ್ತೆ ವಿಟ್ಲದಲ್ಲಿ ಉಂಟು, ಶಂಕರ ಮೆಡಿಕಲ್ ಅಲ್ಲಿ ಉಂಟು, ಬೆಳ್ಳಾರೆಯಲ್ಲಿ ಉಂಟು, ಆ, ಗೇರುಕಟ್ಟೆಯಲ್ಲಿ ಉಂಟು, ಆ, ಮತ್ತೆ ಕುಂಬ್ರ, ಇಷ್ಟು ಕಡೆಯಲ್ಲಿ. ಇನ್ನೂ ಬೇರೆ ಬೇರೆ ಉಂಟು. ನಾವು ಕ್ಯೂ ಆರ್ ಕೋಡ್ ಅನ್ನು ನಾವು ಕೊಡ್ತೇವೆ, ಅದರಲ್ಲಿ ನೀವು ಸರ್ಚ್ ಮಾಡಿದ್ರೆ ಗೊತ್ತಾಗ್ತದೆ.
ಪ್ರತಿ ಸಲವೂ ನಾವು ಮಾರ್ಕೆಟಿಗೆ ಹೋದಾಗ ಅಥವಾ ಏನೇ ಒಂದು ವಿಷಯಕ್ಕೆ ಹೊರಗೆ ಹೋದರೂ ಒಂದಲ್ಲ ಒಂದು ರೀತಿ ಮನಸ್ಸಿಗೆ ಮುಟ್ಟುವಂಥದ್ದು ಅಥವಾ ಕಣ್ಣಿಗೆ ಕೋರೈಸುವಂಥದ್ದು ಯಾವುದೋ ಒಂದು ರೂಪದ ಪ್ರಾಡಕ್ಟ್ ನಮ್ಮ ಕಣ್ಣಿಗೆ ಕಾಣ್ಲಿಕ್ಕೆ ಸಿಗ್ತದೆ. ನನಗೆ ಇವತ್ತು ಹಲಸು ಹಣ್ಣು ಮೇಳದಲ್ಲಿ ಈ ರಾಕಾ ಇನಿಷಿಯೇಟಿವ್ ಅವರದ್ದು ಪ್ರಾಡಕ್ಟ್ ಸ್ವಲ್ಪ ಮನಸ್ಸಿಗೆ ಹತ್ತಿರ ಆಯಿತು ಅಂತಲೇ ಹೇಳ್ಬೋದು. ಸೊ ನಾನು ಅವರ ಜೊತೆ ಇಂಟರಾಕ್ಷನನ್ನು ಮಾಡಿದೆ. ಒಂದು ಆಯುರ್ವೇದ ಹರ್ಬಲ್ ಪ್ರಾಡಕ್ಟ್ಗಳದೆಲ್ಲ ನಮಗೆ ದೇಹಕ್ಕೆ ಆಗಲಿ ಅಥವಾ ನಮ್ಮ ಆರೋಗ್ಯಕ್ಕೆ ಯಾವುದೇ ಒಂದು ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಇಲ್ಲ. ನಾವು ಯಾವುದ್ಯಾವುದೋ ಒಂದು ಮೌತ್ ವಾಶನ್ನು ಉಪಯೋಗಿಸ್ತೇವೆ, ಪೇಟೆಯಲ್ಲಿ ಸಿಗುವಂಥದ್ದು ಬ್ರ್ಯಾಂಡೆಡ್ ಅಂತ ಇರುವಂಥದ್ದನ್ನು. ನಮ್ಮ ಆಯುರ್ವೇದದ ಗುಣಗಳನ್ನು ಇರುವಂತಹ ಪ್ರಾಡಕ್ಟ್ಗಳನ್ನು, ಪ್ರಾಡಕ್ಟ್ಗಳು ಅಂತಲ್ಲ, ಆ ಒಂದು ವಿಷಯವನ್ನು ನಾವು ಮರಿತಾ ಹೋಗ್ತಾ ಇದ್ದೇವೆ. ಉತ್ಸಾಹ ಇರುವವರು ಜನರಿಗೆ ತಲುಪಿಸಬೇಕು ಅಂತ ಹೇಳಿ ಉತ್ಸಾಹ ಇರುವಂತಹ ಒಂದಷ್ಟು ಜನರು ಅದನ್ನ ಬೆಳಕಿಗೆ ತರಲಿಕ್ಕೆ ಪ್ರಯತ್ನ ಪಡ್ತಾರೆ ಈಗಿನ ಕಾಲಕ್ಕೆ ಬಂದ್ರೆ. ಸೊ ಅಂಥದ್ರಲ್ಲಿ ಈ ರಾಕಾ ಇನಿಷಿಯೇಟಿವ್ನ ಪ್ರಾಡಕ್ಟ್ಗಳು ಸ್ವಲ್ಪ ನನಗೆ ಮನಸ್ಸಿಗೆ ಹತ್ತಿರ ಅಂತ ಅನಿಸಿತು. ಆ ಮೌತ್ ವಾಶ್ಗಳು ಎಸ್ಪೆಷಲಿ ನನಗೆ ಆ ಹುಳ ಕೆರೆಯುವುದಕ್ಕೆ, ಇನ್ನು ಮಳೆಗಾಲದಲ್ಲಿ ಕೇಳುದು ಬೇಡ, ಎಷ್ಟು ಜನರಿಗೆ ಆ ಕಾಲಲ್ಲಿ ಹುಳ ಕೆರೆಯುವ ಸಮಸ್ಯೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ರೆ ಕೇಳುವುದೇ ಬೇಡ. ಸೊ ನಾನು ಆ ಆಯಿಂಟ್ಮೆಂಟ್ ಅನ್ನು ಮೆನ್ಷನ್ ಮಾಡಿದ್ದೇನೆ ನೋಡಿ, ಇಲ್ಲಿ ಸೈಡಲ್ಲಿ ಸಹ ಹಾಕಿದ್ದೇನೆ ಆ ಪಿಕ್ಚರ್. ಅದನ್ನು ನಾನಂತೂ ಖಂಡಿತ ಪ್ರಯತ್ನ ಪಡ್ತೇನೆ. ಯಾಕಂತ ಹೇಳಿದ್ರೆ ನನಗೆ ಗೊತ್ತುಂಟು ಅದರ ಹಿಂಸೆ ಎಷ್ಟು ಅಂತ ಹೇಳಿ. ನಾನು ಹತ್ತಿರದಿಂದ ನೋಡಿದ್ದೇನೆ ಆ ಹಿಂಸೆಯನ್ನು, ಅದಕ್ಕೋಸ್ಕರ ಆದರೂ ನಾನು ಪ್ರಯತ್ನವನ್ನ ಪಡ್ತೇನೆ ಆಯ್ತಾ. ಸೊ ಅವರು ಎಲ್ಲೆಲ್ಲ ಸಿಗ್ತದೆ ಈ ಹಲಸು ಹಣ್ಣು ಮೇಳದಲ್ಲಿ ಮಾತ್ರ ಅಲ್ಲ, ಬೇರೆ ಎಲ್ಲ ಎಲ್ಲಿ ಸಿಗ್ತದೆ ಅಂತ ಅವರು ಸಹ ಹೇಳಿದ್ದಾರೆ. ಇದೆಂತ ಪೇಯ್ಡ್ ಪ್ರಮೋಷನ್ ಅಲ್ಲ ಆಯ್ತಾ, ನನಗೇನೋ ಅವ್ರು ಕಮಿಷನ್ ಕೊಡ್ತಾರೆ ಆ ಥರ ಅಲ್ಲ, ಬಟ್ ಜನರಿಗೊಂದು ತಿಳಿಸುವ ಅಂತ ಅನ್ನಿಸಿತು ಅಷ್ಟೇ.
ಆಮೇಲೆ ಈ ಹಲಸು ಹಣ್ಣು ಮೇಳ ಈ ವ್ಲಾಗನ್ನು ನೀವು ತಾರೀಕು ಎಂಟನೇ ತಾರೀಕು ನಾವತ್ತು ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಇವತ್ತು ಸಂಜೆವರೆಗುಂಟು, ನೀವು ಹೋಗಬಹುದು ಖಂಡಿತ. ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಆಯ್ತಾ, ಆದಿತ್ಯವಾರಕ್ಕೆ ಲಾಸ್ಟ್. ಅದು ಒಂಥರ ಗೌಜಿ ಹಬ್ಬ ನಮಗೆ. ಏನು ಹೇಳುದು, ಎಂಥ ಹಲಸಿನ ಹಣ್ಣನ್ನು ಗಮ್ಮತ್ತು ತಿನ್ನಬಹುದು. ಅಲ್ಲೊಂದಷ್ಟು ಕಾರ್ಯಕ್ರಮಗಳಾಗ್ತದೆ, ಒಂದಷ್ಟು ಕಾಂಪಿಟೇಷನ್ಗಳಾಗ್ತದೆ, ಅದರಲ್ಲೆಲ್ಲ ಭಾಗವಹಿಸಬಹುದು. ಆಮೇಲೆ ಪೇಟೆಯವರಿಗಂತೂ ಹಲಸು ಸಿಕ್ಕುದೇ ಭಾರಿ ಕಷ್ಟ, ಅಂಥದ್ರಲ್ಲಿ ಹಲಸಿನ ನಾನಾ ನಮೂನೆ ಐಟಮ್ಗಳನ್ನು ನೀವು ಟೇಸ್ಟ್ ಮಾಡಬಹುದಾಯ್ತಾ. ಇದೆಂತ ಪೇಯ್ಡ್ ಪ್ರಮೋಷನ್ ಅಲ್ಲ, ಒಂದು ಖುಷಿಯ ವಿಷಯವನ್ನು ಹಂಚಿಕೊಂಡದ್ದು ಅಷ್ಟೇ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.